ನೋಡಿ ವೀಕ್ಷಕರೇ, ನಾಳೆ ಮೊದಲನೆಯ ದಿನ ನವರಾತ್ರಿಯ ದಿನ. ಈ ದಿನ ಮಾತಾ ಶೈಲಪುತ್ರಿಯ ಮೊದಲನೇ ದಿನ ಶೈಲಪುತ್ರಿಯ ಪೂಜೆ, ಶೈಲಪುತ್ರಿಯನ್ನು ಸ್ಥಾಪನೆ ಮಾಡುವಂಥ ದಿನ. ಶೈಲಪುತ್ರಿ ಬಂದು ಹಿಮಾಲಯದ ರಾಜನ ಮಗಳು. ಹಿಮವಂತ ಅಂದರೆ ಈ ರಾಜನ ಮಗಳು ಮಾತಾ ಶೈಲಪುತ್ರಿ. ಈಕೆ ಬಂದ್ಬಿಟ್ಟು ಹಿಮಪರ್ವತ ರಾಜನ ಮಗಳು. ಶೈಲಪುತ್ರಿಗೆ ತುಂಬ ಶಕ್ತಿಶಾಲಿಯಾದ ಮಾತಾ ಇದು. ಇದು ಬ್ರಹ್ಮ ವಿಷ್ಣು ಶಿವನ ಹೊಂದಿರುವಂಥ ಶಕ್ತಿ ಮಾತೆ. ಈಕೆ ಕೈಯಲ್ಲಿ ಎರಡೂ ಕೈಯಲ್ಲೂ ತಾವರೆ ಹೂಗಳನ್ನು ಹಿಡಿದಿರುತ್ತಾಳೆ ಮಾತೆ. ಈಕೆಯ ಆರಾಧನೆಯಿಂದ ಪ್ರತಿಯೊಬ್ಬರಿಗೂ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಜಯವನ್ನು ಉಂಟು ಮಾಡುವಂಥ ಮಹಾಶಕ್ತಿ ಮಾತೆ ಶೈಲಪುತ್ರಿ. ಈ ಶೈಲಪುತ್ರಿ ನವದುರ್ಗಗಳಲ್ಲಿ ಒಂದು ಶಕ್ತಿ ಮಾತೆ. ಈ ತಾಯಿ ಮೂಲಾಧಾರ ಚಕ್ರನ ಹೊಂದಿರುವಂಥದ್ದು. ನೋಡಿ, ಮೂಲಾಧಾರ ಚಕ್ರ ನಮ್ಮಲ್ಲಿ ಆ್ಯಕ್ಟಿವ್ ಆಗತ್ತೆ. ಈ ತಾಯಿಯನ್ನು ಪೂಜೆ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಾಗತ್ತೆ, ಮತ್ತು ನಮಗೆ ಆರೋಗ್ಯ ಚೆನ್ನಾಗಿದ್ರೆ ನಮಗೆ ಐಶ್ವರ್ಯ ಅಭಿವೃದ್ಧಿ ಆಗತ್ತೆ. ಅಂದರೆ ಈ ಮೂಲಾಧಾರ ಚಕ್ರ ಬುಡದಿಂದ ಇರುವಂಥ ಮೂಲಾಧಾರ ಚಕ್ರ ಆ್ಯಕ್ಟಿವೇಟ್ ಆಗತ್ತೆ. ಈ ತಾಯಿ ಮೊದಲನೇ ದಿನ ಪೂಜೆ ಈ ತಾಯಿಗೆ ಸಲ್ಲಿಸ್ತಕ್ಕದ್ದು. ಈ ತಾಯಿ ಭೂಮಿ ತಾಯಿ, ಭೂಮಿಯಲ್ಲಿರುವಂಥ ಶಕ್ತಿನ ಹೊಂದಿರುವಂಥ ಮಹಾಶಕ್ತಿ ಮಾತೆ ನವರಾತ್ರಿಯಲ್ಲಿ ಆರಾಧನೆ ಮಾಡತಕ್ಕದ್ದು. ಈ ತಾಯಿನ ಆರಾಧನೆ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಸ್ವಚ್ಛತೆ ಮತ್ತು ಧ್ಯಾನ ಅನ್ನೋದು ನಮ್ಮಲ್ಲಿ ಹೆಚ್ಚತ್ತೆ. ಈ ತಾಯಿ ಆರಾಧನೆ ಮಾಡೋದ್ರಿಂದ ನಾಳೆ ನೀವು ಧ್ಯಾನ ಮಾಡಬೇಕು. ಈ ತಾಯಿಯ ನಾಮಜಪ 108 ಹೆಸರುಗಳನ್ನ ಹೇಳತಕ್ಕದ್ದು. ನಾಳೆ ಉಪವಾಸ ವ್ರತ, ನಾಳೆಯಿಂದ ನೀವು ಉಪವಾಸ ವ್ರತ ಮಾಡಬೇಕು. ಮತ್ತು ಪೈರನ್ನು ನೆಡಬೇಕು. ನೀವು ಒಂದು ಇದು ತಗೊಂಡು ಮಣ್ಣಿನ ಒಂದು ತಟ್ಟೆ ಪಾತ್ರೆ ತೊಗೊಂಡು ಮಣ್ಣಿನ ಪಾತ್ರೆಯಲ್ಲಿ ನೀವು ಸ್ವಲ್ಪ ಗೊಬ್ಬರ, ಮಣ್ಣು, ಸಗಣಿ ಎಲ್ಲ ಹಾಕಿಬಿಟ್ಟು ಅದರೊಳಗೆ ನೀವು ಗೋಧಿಯನ್ನು ಹಾಕಿ ಅದರಲ್ಲಿ ಪೈರು ಬರುತ್ತೆ.
ಆ 9 ದಿನದೊಳಗಡೆ. ಮತ್ತು ತೆಂಗಿನಕಾಯಿ ಇಟ್ಟು ಕಳಸದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ನೀವು ಮಾತಾ ದುರ್ಗಾ ಅಮ್ಮನಿಗೆ ನೀವು ಆರಾಧನೆ ಮಾಡಬೇಕು. ಮತ್ತು 9 ದಿನ ನೀವು ಅಖಂಡ ದೀಪನ ನೀವು ಆರಾಧನೆ ಮಾಡಬೇಕು. ಅಖಂಡ ದೀಪ ಅಂದರೆ ಯಾವತ್ತೂ ಅದು ದೀಪ ನಂದಬಾರ್ದು, ಬೆಳಗ್ತಾ ಇರಬೇಕು 9 ದಿನ. ಅಕಸ್ಮಾತ್ ಅದೇನಾದರೂ ನೀವು ಸ್ವಲ್ಪ ಅದು ದೀಪದ್ದು ಮುಂದೆ ತುದಿ ಕ್ಲೀನ್ ಮಾಡಬೇಕು, ಮತ್ತು ಅದನ್ನು ಉರಿದಿರೋ ಅದು ನಂದಿರೋ ಅಂಥದ್ದನ್ನು ನೀವು ರಿಮೂವ್ ಮಾಡಬೇಕು, ತೆಗಿಬೇಕು ಅಂತಿದ್ದರೆ ನೀವು ಇನ್ನೊಂದು ಸೈಡಲ್ಲಿ ತುಪ್ಪದ ದೀಪ ಹಚ್ಕೊಂಡು ಅದನ್ನು ತೆಗೆದು ನೀವು ಅಕಸ್ಮಾತ್ ಅದೇನಾದರೂ ನಂದು ಬಿಟ್ಟರೆ ಇದು ನಂದುತ್ತಾ ಇರುತ್ತಲ್ಲ, ಇದರಿಂದ ಅದನ್ನು ಬೆಳಗಿಸಿ ಕ್ಲೀನ್ ಮಾಡಿ. ಯಾವುದೇ ಕಾರಣಕ್ಕೂ ಅದು ನಂದಬಾರ್ದು. ಯಾವಾಗಲೂ ದೀಪದ ತುಂಬ ಎಣ್ಣೆ ಹಾಕಿ ದೇವಿಗೆ ಆರಾಧನೆ ಮಾಡಿ. ಮತ್ತು ನಿಮ್ಮ ಸ್ವಚ್ಛತೆ, ದೇವ್ರ ಮನೆ ಸ್ವಚ್ಛತೆ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆಗೆ ಒಳ್ಳೆ ಮುಹೂರ್ತ ಅಂದರೆ ಒಳ್ಳೆ ಮುಹೂರ್ತದಲ್ಲಿ ನೀವು ಆ ದೇವಿನ ಕೂಡಿಸ್ಬೇಕು. ನಾನು ಮುಹೂರ್ತ ಯಾವ ಟೈಮು ಅಂತ ಹೇಳ್ತೀನಿ ನಿಮಗೆ. ಒಳ್ಳೆ ಮುಹೂರ್ತದಲ್ಲಿ ನೀವು ತಾಯಿನ ಆರಾಧನೆ ಮಾಡಿ ನಿಮ್ಮ ಕುಟುಂಬನ ಕಾಪಾಡುವಂಥ ಮಹಾಶಕ್ತಿ ಮಾತೆ. ಈ ತಾಯಿನ ನೀವು ಎಷ್ಟು ಮಟ್ಟಿಗೆ ನೀವು ಸ್ವಚ್ಛತೆ ಕಾಪಾಡಿಕೊಂಡು ತಾಯಿನ ಆರಾಧನೆ ಮಾಡ್ತೀರಾ ಅಷ್ಟು ನಿಮಗೆ ಇಡೀ ವರ್ಷ ಯಾರೂ ನಿಮಗೆ ಯಾವ ತೊಂದರೆನೂ ಕೊಡೋಕ್ಕಾಗೋದಿಲ್ಲ. ಹಾಗೆ ಈ ತಾಯಿ ನಿಮ್ಮನ್ನು ಕಾಪಾಡ್ತಾರೆ, ಆಯಿತಾ? ಮಾತಾ ಶೈಲಪುತ್ರಿ, ಇದು ಹಿಮರಾಜನ ಮಗಳು. ನೋಡಿ, ಈ ಶೈಲಪುತ್ರಿಗೆ ನೀವು ನೈವೇದ್ಯ ಮಾಡಬೇಕಾಗಿರೋ ಅಂಥದ್ದು ನಾಳೆ. ನೋಡಿ, ಮನೆಯಲ್ಲಿ ಬತಾಶೆ ತಂದಿಟ್ಕೊಳ್ಳಿ, ಮಾತೆಗೆ ಅರ್ಪಣೆ ಮಾಡಿ ಬೆಳಗ್ಗೆ. ಮತ್ತು ಸಂಜೆಗೆ ನೀವು ಸಾಬುದಾನ ಅಂತ ಬರುತ್ತೆ, ಸಬ್ಬಕ್ಕಿಯಲ್ಲಿ ಕಿಚಡಿ ಮಾಡಿ ದೇವಿಗೆ ಅರ್ಪಣೆ ಮಾಡಿ. ಈ ತಾಯಿಗೆ ಸಬ್ಬಕ್ಕಿ ಕಿಚಡಿ, ಸಬ್ಬಕ್ಕಿ ಪಾಯಸ ಅಂದರೆ ತುಂಬ ಪ್ರಿಯ. ನೋಡಿ, ಈ ಶೈಲಪುತ್ರಿ ಹಿಂದಿನ ಜನ್ಮದಲ್ಲಿ ದಕ್ಷ ಅನ್ನೋ ಒಬ್ಬ ರಾಜನ ಮಗಳಾಗಿ ಆನಂತರ ಶೈಲಪುತ್ರಿ ಆಗಿದ್ದು. ಶೈಲಪುತ್ರಿಯನ್ನು ನೀವು ನಾಳೆ ಆರಾಧನೆ ಮಾಡೋದ್ರಿಂದ ಯಾವ ಗ್ರಹ ನಿಮಗೆ ಸ್ಟ್ರಾಂಗ್ ಕೊಡುತ್ತೆ ಅಂದರೆ ಚಂದ್ರದೇವ, ಪ್ಲಾನೆಟ್ ಮೂನ್. ನೋಡಿ, ಚಂದ್ರದೇವ ತುಂಬ ಯಾರಿಗೆ ನೆಗೆಟಿವ್ ಇರುತ್ತೆ ಕುಂಡಲಿಯಲ್ಲಿ, ನಿಮ್ಮ ಜಾತಕದಲ್ಲಿ, ಅಂಥವರಿಗೆ ಚಂದ್ರದೇವ ಬಂದು ಶಾಂತಿಯಾಗಿ ನಿಮಗೆ ಎಲ್ಲ ಒಳ್ಳೆ ಒಂದು ಪರಿಣಾಮ ಬಿಡುತ್ತೆ, ಒಳ್ಳೆ ಹೆಲ್ತ್ ಸಿಗುತ್ತೆ, ನಿಮಗೆ ಶಕ್ತಿ ಸಿಗುತ್ತೆ. ಮತ್ತು ಆದಿಶಕ್ತಿ ಮಂತ್ರನ ನೀವು ಜಪ ಮಾಡಬೇಕಾಗತ್ತೆ ನಾಳೆ. ಜಪ ಮಾಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನಿಮ್ಮ ಮಕ್ಕಳಿಗೆ, ನಿಮಗೆ ಜಾತಕದಲ್ಲಿ ಏನಾದರೂ ಚಂದ್ರನ ದೆಸೆ ನಿಮಗೇನಾದರೂ ತೊಂದರೆ ಇದ್ದರೆ ಎಲ್ಲ ಒಳ್ಳೆಯ ಒಂದು ಪರಿಣಾಮ ಆಗಿ ನಿಮಗೆ ಜಾತಕದಲ್ಲಿ ನಿಮಗೆ ಸರಿ ಹೋಗುತ್ತೆ.
ನೋಡಿ, ಈಕೆಗೆ ಧರಿಸ್ಬೇಕಾದಂಥ ನಾಳೆ ಬಟ್ಟೆ ಬಂದು ಆರೆಂಜ್ ಕಲರ್. ಆರೆಂಜ್ ಕಲರ್ ನೀವು ಧರಿಸ್ಕೋಬೇಕು. ತಾಯಿಗೆ ತುಂಬ ಪ್ರಿಯವಾದ ಈ ಒಂದು ಬಣ್ಣ. ಮತ್ತು ನೈವೇದ್ಯ ಸಾಬುದಾನದಲ್ಲಿ ಮಾಡಿರುವಂಥ ನೈವೇದ್ಯ ಮಾಡಿ, ಬಾಳೆಹಣ್ಣು ಮತ್ತು ಕಳಸದ ಒಳಗಡೆ ನೀವು 1 ರೂಪಾಯಿ ಕಾಯಿನು, ಇದು ಅರ್ಶಿಣದ ಕೊಂಬು, ಮತ್ತು 1 ರೂಪಾಯಿ ಕಾಯಿನು, ಒಂದು ಅಡಿಕೆ ಉಂಡೆ, ಉಂಡೆ ಅಡಿಕೆ ಬರುತ್ತಲ್ಲ ಅದು ಒಂದು ಕಳಸದೊಳಗಡೆ ಹಾಕಿ ನೀವು ಅರ್ಶಿನ, ಕುಂಕುಮ, ಗೋಮಾಯ ಮತ್ತು ಹಾಲು ಇಷ್ಟು ಹಾಕಿ ಕಳಶ ಸ್ಥಾಪನೆ ಮಾಡ್ಕೊಳ್ಳಿ. ಮಾವಿನ ಎಲೆ ಇಡಿ. ಮತ್ತು ಮಾತೆಗೆ ನೀವು ಕೇಳ್ಕೊಳ್ಳಿ, ಅಮ್ಮ ನಾನು ನಿನಗೆ ಸಂಕಲ್ಪ ಮಾಡ್ತಾಯಿದ್ದೀನಿ, ನನಗೆ 9 ದಿನವೂ ಯಾವುದೇ ರೀತಿ ತೊಂದರೆ ಬರದಂತೆ ನಾನು ನಿನಗೆ ಆರಾಧನೆ ಮಾಡಬೇಕು 9 ದಿನ ಫುಲ್ಲು ನನಗೆ ಕಾಪಾಡು ತಾಯಿ, ನೀನು ನನಗೆ ಅನುಕೂಲ ಕೊಡು, ನನಗೆ ಒಂದು ಪೂಜೆ ಮಾಡೋದಕ್ಕೆ ಶಕ್ತಿ ಕೊಡು, ನನ್ನ ಮಕ್ಕಳಿಗೆಲ್ಲ ಒಳ್ಳೇದು ಮಾಡು ತಾಯಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಕಳಸನ ಪ್ರತಿಷ್ಠಾಪನೆ ಮಾಡಿಕೊಂಡು ಪೈರನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಮತ್ತು ಹೊಸದು ಬ್ಲೌಸ್ ಪೀಸ್ ತಂದು ನೀವು ಕಳಸದ ಮೇಲೆ, ಕಳಸ ಸ್ಥಾಪನೆ ಮಾಡುವಾಗ ಅದ್ರ ಮೇಲೆ ಇಡಿ. ಮತ್ತು ನೈವೇದ್ಯವಾಗಿ ನೀವು ಹಣ್ಣು ಹಾಗೂ ಬಾಳೆಹಣ್ಣು, ಅಮ್ಮನಿಗೆ ಪ್ರಿಯವಾದ 5 ಥರ ಹಣ್ಣುಗಳನ್ನ ಇಡಬೇಕು. ಮತ್ತು ನಿಮ್ಮಲ್ಲಿ ವಿಗ್ರಹ ಏನಾದರೂ ಚಾಮುಂಡಿ ಮಾತಾ, ಶೈಲಪುತ್ರಿ ಮಾತಾ, 9 ದೇವಿಗಳಲ್ಲಿ ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಯಾವುದಾದ್ರೂ ನಿಮ್ಮ ಮನೇಲಿರುತ್ತೆ, ಅದಕ್ಕೆ ನೀವು ನಾಳೆ ಪಂಚಾಮೃತ ಅಭಿಷೇಕ ಮಾಡಬೇಕು. ಪಂಚಾಮೃತ ಅಭಿಷೇಕ ಅಂದರೆ ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ತುಪ್ಪ ಇಷ್ಟು ಹಾಕಿ ಅಭಿಷೇಕ ಮಾಡಿ ಮಾತಾನ ನೀವು ಸ್ಥಾಪನೆ ಮಾಡ್ಕೊಳ್ಳಿ. ಮತ್ತು ಅಕ್ಷತೆ ಅರ್ಪಣೆ ಮಾಡಬೇಕು ಮಾತಾಗೆ. ಮತ್ತು ಮಡ್ಲಕ್ಕಿ ಎಲ್ಲ ನೀವು ಇಡಬೇಕು. ಮೊದಲನೇ ದಿನವೇ ಇಡಿ ಅದನ್ನು ಎಲ್ಲ ಅಮ್ಮನಿಗೆ ನೈವೇದ್ಯ ಮಾಡಿ ಎಲ್ಲರಿಗೂ ಆಶೀರ್ವಾದ ಪಡ್ಕೊಳ್ಳಿ ನೀವು. ಮತ್ತು ಹೂ ಬಂದು ನೀವು ಪರಿಮಳವಾದ ಹೂ, ಮಲ್ಲಿಗೆ, ಸೇವಂತಿಗೆ, ಸಂಪಿಗೆ, ಕನಕಾಂಬರ, ಪನ್ನೀರು ರೋಸ್ ಬರುತ್ತೆ, ಅಂದರೆ ಸುವಾಸನೆ ಬರುವಂಥ ಹೂವನ್ನ ನೀವು ಅರ್ಪಣೆ ಮಾಡಬೇಕು ಮಾತಾಗೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಚಿಕ್ಕದಾಗಿ ಒಂದು ಹವನ ಮಾಡ್ಕೋಬೇಕು ನಾಳೆ ಅಮ್ಮನಿಗೆ. ಪ್ರತಿದಿನ ನೀವು ಹವನ ಮಾಡಿ ಅಮ್ಮನಿಗೆ ಒಂದು ಚಿಕ್ಕದು ಮಣ್ಣಿನ ಪಾತ್ರೆ ತಗೊಳ್ಳಿ. ಅದರಲ್ಲಿ ನೋಡಿ, ಗಂಗೆ ಅಂಗಡಿಲೂ ಸಿಗುತ್ತೆ, ನೀವೇ ಮನೇಲಿ ತಯಾರು ಮಾಡ್ಕೊಂಡಿದ್ರೂ ಸರಿ, ಸಗಣಿಯಿಂದ ಮಾಡಿರೋ ಗೋಮಾಯದಿಂದ ಮಾಡಿರುವಂಥ ಹವನ ಮಾಡುವಂಥ ಸಿಗುತ್ತೆ. ಅದನ್ನು ನೀವು ಚಿಕ್ಕದು ಮಣ್ಣಿನ ಪಾತ್ರೆಗೆ ಹಾಕಿ ಕರ್ಪೂರ ಹಾಕಿ ಅದು ಪ್ರಜ್ವಲ ಆಗುತ್ತೆ. ಆಗ ನೀವೇನು ಮಾಡಬೇಕು, ಅದರೊಳಗಡೆ ಒಂಚೂರು ಬತಾಶೆ ಹಾಕಬೇಕು, ಒಂಚೂರು ಅಡಕೆ, ಅರಿಶಿನ, ಕುಂಕುಮ ಅಮ್ಮನಿಗೆ ಅದ್ರಲ್ಲಿ ಅರ್ಪಣೆ ಮಾಡುವಂಥದ್ದು. ಮತ್ತು ಪಾನ್ ಅದರೊಳಗಡೆ ನೀವು ಅರ್ಪಣೆ ಮಾಡಿ ಇನ್ನೊಂದು ಕರ್ಪೂರ ಹಾಕಿ ಸ್ವಲ್ಪ ತುಪ್ಪ ಹಾಕಿ. ಮತ್ತು ಪ್ರತಿದಿನ ನೀವು ತುಪ್ಪದ ಆರತಿ ಅಂತೂ ಅಮ್ಮನಿಗೆ ಪ್ರತಿ ಒಂದೊಂದು ಅವತಾರಕ್ಕೂ ತಾಯಿಗೆ ಒಂದೊಂದು ದಿನ ನೀವು ತುಪ್ಪದ ಆರತಿ ಮಾಡಲೇಬೇಕು. ತುಪ್ಪದ ದೀಪ ಹಚ್ಚಿ ಅಮ್ಮನಿಗೆ ಆರತಿ ಮಾಡಿ ಮತ್ತು ನೈವೇದ್ಯ ಪ್ರಸಾದವನ್ನು ನೀವು ಏನು ಮಾಡಿರ್ತೀರ ದಿವಸ ಅದನ್ನು ಮನೆಯವರೆಲ್ಲರೂ ಸೇವಿಸ್ತಕ್ಕದ್ದು. ಆ ತಾಯಿ ಎಲ್ಲರಿಗೂ ಆಯುರ, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಎಲ್ಲ ಕೊಡುವಂಥ ಮಹಾತಾಯಿ ದುರ್ಗಾದೇವಿ. ದುರ್ಗಾ ಸ್ತೋತ್ರ, ದುರ್ಗಾ ಮಂತ್ರ ಎಲ್ಲ ನೀವು ಹೇಳಬೇಕು. ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಆ ಮಂತ್ರಗಳು ಏನು ಹೇಳಬೇಕು ಎಲ್ಲ ಹೇಳ್ಕೊಡ್ತೀನಿ ವೀಕ್ಷಕರೇ. ಪ್ರತಿಯೊಂದು ವಿಡಿಯೋನೂ ನೀವು ತಪ್ಪದೆ ಆ ವಿಡಿಯೋನ ನೀವು ನೋಡಬೇಕು, ನಿಮಗೆ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೂ ಒಳ್ಳೆಯದಾಗಲಿ. ನೆಕ್ಸ್ಟ್ ವಿಡಿಯೋಲಿ ನಾನು ಸಿಗ್ತೀನಿ ವೀಕ್ಷಕರೇ. ಮಂತ್ರ ಎಲ್ಲ ನೆಕ್ಸ್ಟ್ ವಿಡಿಯೋಲಿ ಹಾಕ್ತೀನಿ.